ಈಗಾಗಲೇ ನಮಗೆ ಮಾನ್ಯ ಆಯುಕ್ತರು ಆಹಾರ ನಾಗರಿಕ ಸರಬರಾಜು ಇಲಾಖೆಯವರಿಂದ 12,538 ಮೃತ ಹೊಂದಿದ ಸದಸ್ಯರು ಹಾಗೇ ಕಾರ್ಡ್ನಲ್ಲಿ ಇದ್ದರು. ಅಂಥದ್ದು ಅವ್ರಿಗೆ ಫ್ರೀಯಾಗಿ ರೇಷನ್ ಹೋಗ್ತಾಯಿತ್ತು. ಆ ಥರದ್ದನ್ನು 12,538 ಮೃತ ಸದಸ್ಯರನ್ನು ಡಿಲೀಟ್ ಮಾಡಿದ್ದೇವೆ, ಒಂದು ಪಾಯಿಂಟ್. ಅದೇ ಥರ ಕಳೆದ 6 ತಿಂಗಳಿಂದ, ಅಂದರೆ ನವಂಬರಿಂದ ಏಪ್ರಿಲ್ವರೆಗೆ ಏನು ಕಳೆದ 6 ತಿಂಗಳಿಂದ ಯಾರೂ ರೇಷನ್ ತಗೊಳ್ಳದೇ ಇರೋಂಥವ್ರು, 6 ತಿಂಗಳು ತಗೊಳ್ಳದೇ ಇರೋರನ್ನ ಸಸ್ಪೆಂಡ್ ಮಾಡೋಕ್ಕಂತೇಳಿ ಮಾಹಿತಿ ಕೊಟ್ಟಿದ್ದರು. ಅದು ಮಾನ್ಯ ಆಯುಕ್ತರ ಕಚೇರಿಯಿಂದ ಡೇಟಾ ರಿಸೀವ್ ಆಗಿದ್ದು, ಅದರ ಪ್ರಕಾರ 19,000 ಪಡಿತರ ಚೀಟಿಗಳಿದು, 19,000 ಪಡಿತರ ಚೀಟಿಗಳನ್ನು ಸಸ್ಪೆಂಡಲ್ಲಿ ಅಮಾನತಿನಲ್ಲಿ ಇಡಲಾಗಿದೆ. ಅದೇ ಥರ ಈ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ 45,804 ಪಡಿತರ ಚೀಟಿಗಳು ವಿವಿಧ ಕಾರಣಗಳಿಂದ ಅನರ್ಹ ಪಡಿತರ ಚೀಟಿ, ಅದು ಈವನ್ 1,20,000ಕ್ಕಿಂತ ಜಾಸ್ತಿ ಇನ್ಕಮ್ಮು ಹೊಂದಿರುವಂಥ ಪಡಿತರ ಚೀಟಿ ಇರ್ಬೋದು, ಸರ್ಕಾರಿ ನೌಕರರು ಇರ್ಬೋದು, ಈ ಥರ ಇದ್ದ 45,804 ಪಡಿತರ ಚೀಟಿಗಳನ್ನು ರದ್ದುಪಡಿಸಿ ಸುಮಾರು ಅವರಿಗೆ 1,88,75,946 ರೂಪಾಯಿ ದಂಡ ವಿಧಿಸಿ ಸರ್ಕಾರಕ್ಕೆ ಜಮೆ ಮಾಡಲಾಗಿದೆ. ಈಗಾಗಲೇ ಹೊಸ ಪಡಿತರ ಚೀಟಿ ದಿನಾಂಕ 11ರಿಂದ 20ರವರೆಗೆ ವಿತರಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು ಸರ್ವರ್ನ. ಅದೇ ಥರ ಈಗಾಗಲೇ ಪಡಿತರ ಚೀಟಿ ವಿತರಣೆ ಕಾರ್ಯ ಇದೇ ತಿಂಗಳು 11ನೇ ತಾರೀಕಿಂದ 20ನೇ ತಾರೀಕುವರೆಗೆ ಸರ್ವರು ಎನೇಬಲ್ ಇತ್ತು.
11ರಿಂದ ಯಾವ ತನಕ ಸರ್?
ಅದು ಕಾರ್ಡು ಪ್ರಾಸೆಸ್ಸಲ್ಲಿ ಇದೆ ಕೊಡೋದು. ಅದಾದಮೇಲೆ GSC ಇದೆಲ್ಲನೂ 1ರಿಂದ 10ನೇ ತಾರೀಕುವರೆಗೆ ಇರುತ್ತೆ ಸೇರ್ಪಡೆ ಅದೆಲ್ಲ. ಅದರ ಹೊರತಾಗಿ ಯಾವುದಾದ್ರೂ ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ನಾವು ರಿಪೋರ್ಟ್ ತರಿಸ್ಕೊಂಡು ಮಾನ್ಯ ಆಯುಕ್ತರಿಗೆ, ಆದರೆ ಸರ್ವರ್ ಇಲ್ಲದೆ ಇರುವಂಥ ಸಮಯದಲ್ಲಿ ಮಾನ್ಯ ಆಯುಕ್ತರಿಗೆ ವರದಿ ಸಲ್ಲಿಸಿ, ಅಂದರೆ ಥ್ರೂ ಪ್ರಾಪರ್ ಚಾನಲ್ ತಹಶೀಲ್ದಾರಿಂದ ರಿಪೋರ್ಟ್ ನಾವು ತರಿಸ್ಕೊಂಡು ನಮ್ಮಿಂದ ರಿಪೋರ್ಟನ್ನು ಕಮಿಷ್ನರಿಗೆ ಕಳಿಸಿದ್ದು ಅವರು ಅಪ್ರೂವಲ್ ಮಾಡಿಕೊಡ್ತಾರೆ.
ಸರ್, ಈಗ ಜಿಲ್ಲೆಯಲ್ಲಿ ರೇಷನ್ ಕಾರ್ಡ್ ಯಾವುದೇ ಮಟ್ಟಕ್ಕೆ ಹೋದಾಗ ತೊಗೊಳ್ಬೇಕು ಅನ್ನೋದು ಭಾಳಷ್ಟು ಜನರ ಮೈಂಡ್ಸೆಟ್ ಇರುತ್ತೆ ಸರ್. ಬಟ್ ನೀವು ಹೊಸ ರೇಷನ್ ಕಾರ್ಡ್ ಏನಾರು ಅರ್ಜಿ ಹಾಕ್ತಾರಲ್ಲ, ಅದನ್ನು ಯಾವ ಥರ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೊಗೊಂಡು ಅವ್ರಿಗೆ ವಿತರಣೆ ಮಾಡ್ತೀರಾ ಸರ್?
ಇಲ್ಲ, ನಾವು ಇನ್ಸ್ಪೆಕ್ಷನ್ ಮಾಡಿನೇ ತಗೊಳ್ತಾವ್ರೆ.
ಈಗ ನೀವು ಎಷ್ಟು ಮಾಡಿದ್ರು ಎಷ್ಟೋ ಗೌರ್ಮೆಂಟ್ ನೌಕರಸ್ಥರು ತೊಗೊಂಡೋಗಿರ್ತಾರೆ, ಹೈ ಇನ್ಕಮ್ ಇದ್ದವ್ರು ತೊಗೋತಾರೆ. ಸೊ ಅದನ್ನೆಲ್ಲ ಕಡಿವಾಣ ಹಾಕ್ಲಿಕ್ಕೆ ಏನಾದ್ರು ಪ್ಲ್ಯಾನ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಇಲ್ಲ, ನಮಗೆ ನೌಕರರಿಗೆ ತಗೊಳಕ್ಕಂತೂ ಅವಕಾಶ ಇಲ್ಲ. ಇದ್ದರೆ ಒಂದು ವೇಳೆ ತಗೊಂಡಿದ್ದರು ಅವ್ರದ್ದು HRMS data ನಾವು ತಗೊಳ್ತೀವಿ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿರವರಿಂದ ಸಹ ಎಲ್ಲ ಇಲಾಖೆಗಳಿಗೂ ಸರ್ಕಾರಿ ನೌಕರರದ್ದು ಲಿಸ್ಟ್ ಅಂದರೆ ಮಾಹಿತಿ ಕೊಡೋಕ್ಕೆ ಹೇಳಿದ್ವಿ. ಎಲ್ಲ ಡಿಪಾರ್ಟ್ಮೆಂಟಿಗೂ, ಜಿಲ್ಲೆಯಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ ಇದೆ ಎಲ್ಲ ಡಿಪಾರ್ಟ್ಮೆಂಟಿಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಂದಲೇ ಪತ್ರ ಬರೆದಿದ್ದೀವಿ.